devaraj arasu ಅವರು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತವನ್ನ ನಡೆಸಿದವರಂದು. ಈ ಕಡೆ Siddaramaiah ಅವರು ಆಳಿಗಿಂತ ಕೀಳಾಗಿ ಕುರಿ ಕಾಯ್ತಾ ಇದ್ದಂಥವರು ಸಿದ್ದರಾಮನ ಹುಂಡಿಯಲ್ಲಿ. ಈಗ ಅರಸುಗಿಂತ ಮೇಲಾಗಿ ಸುದೀರ್ಘ ರಾಜ್ಯಭಾರವನ್ನ ಮಾಡ್ತಾ ಇರೋದು. ಬರೋಬ್ಬರಿ ನಾಲ್ಕೂವರೆ ದಶಕದ ಬಳಿಕ ಅರಸು ದಾಖಲೆಯನ್ನ ಬ್ರೇಕ್ ಮಾಡುವಂತಹ ಕೆಲಸ Siddaramaiah ಅವರಿಂದ ಆಗಿದೆ. ನಾಲ್ಕೂವರೆ ದಶಕಗಳ ಬಳಿಕ ಅರಸು ದಾಖಲೆ ಅಳಿಸಿ ಹಾಕುವಂತಹ ಕೆಲಸ ಆಗಿದೆ ಅದೇ ಜಿಲ್ಲೆಯ Siddaramaiah ಅವರಿಂದ. ಕರ್ನಾಟಕದಲ್ಲಿ ಹೊಸ ದಾಖಲೆಯನ್ನ ಈ ಮೂಲಕ Siddaramaiah ಅವರು ಬರೆದಿದ್ದಾರೆ. ಇವತ್ತಿನಿಂದ Siddaramaiah ಹೊಸ ಶಕೆ ಆರಂಭ ಆಗಿದೆ. ದಿವಂಗತ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಬ್ರೇಕ್ ಮಾಡಿದ್ದಾರೆ. Siddaramaiah ಇನ್ನೂ ಸುದೀರ್ಘ ಕಾಲ ಆಳಿದ ರಾಜ್ಯದ ಮುಖ್ಯಮಂತ್ರಿ. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಇವತ್ತಿಗೆ, ಇವತ್ತಿನ ದಿನವನ್ನ ಹಿಡಿದು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಸಿಎಂ ಆಗಿದ್ದಾರೆ Siddaramaiah ಅವರು. ಎರಡ್ ಸಾವಿರದ ಏಳುನೂರ ತೊಂಬತ್ತೆರಡು ದಿನಗಳ ಕಾಲ ಸಿಎಂ ಆಗಿದ್ದು ದೇವರಾಜ್ ಅರಸ್ ಅವರು. ಎರಡ್ ಸಾವಿರದ ಏಳ್ನೂರ ತೊಂಬತ್ಮೂರು ಪ್ಲಸ್ ದಿನಗಳ ಕಾಲ ಸಿಎಂ ಆಗಿರೋದು Siddaramaiah ಅವರು. ಇನ್ನ ಪ್ರತಿಯೊಂದು ದಿನವೂ ಕೂಡ ಹೊಸ ಹೊಸ ದಾಖಲೆಯೇ. ಇದುವರೆಗೆ ಇಪ್ಪತ್ತು ಸಿಎಂಗಳನ್ನ ಕರ್ನಾಟಕ ಕಂಡಿದೆ. ಯಾರೂ ಕೂಡ ಅರಸು ದಾಖಲೆಯನ್ನ ಮುರಿದಿರಲಿಲ್ಲ. ಆದ್ರೆ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಮುರಿದಿದ್ದಾರೆ. ದಾಖಲೆಯ ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ Siddaramaiah ಅವರು. ಇನ್ನ ನೆಕ್ಸ್ಟ್, devaraj arasu ಅವರು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತವನ್ನ ನಡೆಸಿದವರಂದು. ಈ ಕಡೆ Siddaramaiah ಅವರು ಆಳಿಗಿಂತ ಕೀಳಾಗಿ ಕುರಿ ಕಾಯ್ತಾ ಇದ್ದಂಥವರು ಸಿದ್ದರಾಮನ ಹುಂಡಿಯಲ್ಲಿ. ಈಗ ಅರಸುಗಿಂತ ಮೇಲಾಗಿ ಸುದೀರ್ಘ ರಾಜ್ಯಭಾರವನ್ನ ಮಾಡ್ತಾ ಇರೋದು. ಬರೋಬ್ಬರಿ ನಾಲ್ಕೂವರೆ ದಶಕದ ಬಳಿಕ ಅರಸು ದಾಖಲೆಯನ್ನ ಬ್ರೇಕ್ ಮಾಡುವಂತಹ ಕೆಲಸ Siddaramaiah ಅವರಿಂದ ಆಗಿದೆ. ನಾಲ್ಕೂವರೆ ದಶಕಗಳ ಬಳಿಕ ಅರಸು ದಾಖಲೆ ಅಳಿಸಿ ಹಾಕುವಂತಹ ಕೆಲಸ ಆಗಿದೆ ಅದೇ ಜಿಲ್ಲೆಯ Siddaramaiah ಅವರಿಂದ. ಕರ್ನಾಟಕದಲ್ಲಿ ಹೊಸ ದಾಖಲೆಯನ್ನ ಈ ಮೂಲಕ Siddaramaiah ಅವರು ಬರೆದಿದ್ದಾರೆ. ಇವತ್ತಿನಿಂದ Siddaramaiah ಹೊಸ ಶಕೆ ಆರಂಭ ಆಗಿದೆ. ದಿವಂಗತ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಬ್ರೇಕ್ ಮಾಡಿದ್ದಾರೆ. Siddaramaiah ಇನ್ನೂ ಸುದೀರ್ಘ ಕಾಲ ಆಳಿದ ರಾಜ್ಯದ ಮುಖ್ಯಮಂತ್ರಿ.
ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಇವತ್ತಿಗೆ, ಇವತ್ತಿನ ದಿನವನ್ನ ಹಿಡಿದು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಸಿಎಂ ಆಗಿದ್ದಾರೆ Siddaramaiah ಅವರು. ಎರಡ್ ಸಾವಿರದ ಏಳುನೂರ ತೊಂಬತ್ತೆರಡು ದಿನಗಳ ಕಾಲ ಸಿಎಂ ಆಗಿದ್ದು ದೇವರಾಜ್ ಅರಸ್ ಅವರು. ಎರಡ್ ಸಾವಿರದ ಏಳ್ನೂರ ತೊಂಬತ್ಮೂರು ಪ್ಲಸ್ ದಿನಗಳ ಕಾಲ ಸಿಎಂ ಆಗಿರೋದು Siddaramaiah ಅವರು. ಇನ್ನ ಪ್ರತಿಯೊಂದು ದಿನವೂ ಕೂಡ ಹೊಸ ಹೊಸ ದಾಖಲೆಗೆ. ಇದುವರೆಗೆ ಇಪ್ಪತ್ತು ಸಿಎಂಗಳನ್ನ ಕರ್ನಾಟಕ ಕಂಡಿದೆ. ಯಾರೂ ಕೂಡ ಅರಸು ದಾಖಲೆಯನ್ನ ಮುರಿದಿರಲಿಲ್ಲ. ಆದ್ರೆ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಮುರಿದಿದ್ದಾರೆ. ದಾಖಲೆಯ ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ Siddaramaiah ಅವರು. ಇನ್ನ ನೆಕ್ಸ್ಟ್, devaraj arasu ಅವರು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತವನ್ನ ನಡೆಸಿದವರಂದು. ಈ ಕಡೆ Siddaramaiah ಅವರು ಆಳಿಗಿಂತ ಕೀಳಾಗಿ ಕುರಿ ಕಾಯ್ತಾ ಇದ್ದಂಥವ್ರು ಸಿದ್ದರಾಮನ ಹುಂಡಿಯಲ್ಲಿ. ಈಗ ಅರಸುಗಿಂತ ಮೇಲಾಗಿ ಸುದೀರ್ಘ ರಾಜ್ಯಭಾರವನ್ನ ಮಾಡ್ತಾ ಇರೋದು. ಬರೋಬ್ಬರಿ ನಾಲ್ಕೂವರೆ ದಶಕದ ಬಳಿಕ ಅರಸು ದಾಖಲೆಯನ್ನ ಬ್ರೇಕ್ ಮಾಡುವಂತಹ ಕೆಲಸ Siddaramaiah ಅವರಿಂದ ಆಗಿದೆ. ನಾಲ್ಕೂವರೆ ದಶಕಗಳ ಬಳಿಕ ಅರಸು ದಾಖಲೆ ಅಳಿಸಿ ಹಾಕುವಂತಹ ಕೆಲಸ ಆಗಿದೆ ಅದೇ ಜಿಲ್ಲೆಯ Siddaramaiah ಅವರಿಂದ. ಕರ್ನಾಟಕದಲ್ಲಿ ಹೊಸ ದಾಖಲೆಯನ್ನ ಈ ಮೂಲಕ Siddaramaiah ಅವರು ಬರೆದಿದ್ದಾರೆ. ಇವತ್ತಿನಿಂದ Siddaramaiah ಹೊಸ ಶಕೆ ಆರಂಭ ಆಗಿದೆ. ದಿವಂಗತ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಬ್ರೇಕ್ ಮಾಡಿದ್ದಾರೆ. Siddaramaiah ಇನ್ನೂ ಸುದೀರ್ಘ ಕಾಲ ಆಳಿದ ರಾಜ್ಯದ ಮುಖ್ಯಮಂತ್ರಿ. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಇವತ್ತಿಗೆ, ಇವತ್ತಿನ ದಿನವನ್ನ ಹಿಡಿದು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಸಿಎಂ ಆಗಿದ್ದಾರೆ Siddaramaiah ಅವರು. ಎರಡ್ ಸಾವಿರದ ಏಳುನೂರ ತೊಂಬತ್ತೆರಡು ದಿನಗಳ ಕಾಲ ಸಿಎಂ ಆಗಿದ್ದು ದೇವರಾಜ್ ಅರಸ್ ಅವರು. ಎರಡ್ ಸಾವಿರದ ಏಳ್ನೂರ ತೊಂಬತ್ಮೂರು ಪ್ಲಸ್ ದಿನಗಳ ಕಾಲ ಸಿಎಂ ಆಗಿರೋದು Siddaramaiah ಅವರು. ಇನ್ನ ಪ್ರತಿಯೊಂದು ದಿನವೂ ಕೂಡ ಹೊಸ ಹೊಸ ದಾಖಲೆಗೆ. ಇದುವರೆಗೆ ಇಪ್ಪತ್ತು ಸಿಎಂಗಳನ್ನ ಕರ್ನಾಟಕ ಕಂಡಿದೆ. ಯಾರೂ ಕೂಡ ಅರಸು ದಾಖಲೆಯನ್ನ ಮುರಿದಿರಲಿಲ್ಲ. ಆದ್ರೆ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಮುರಿದಿದ್ದಾರೆ. ದಾಖಲೆಯ ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ Siddaramaiah ಅವರು. ಇನ್ನ ನೆಕ್ಸ್ಟ್, devaraj arasu ಅವರು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತವನ್ನ ನಡೆಸಿದವರಂದು. ಈ ಕಡೆ Siddaramaiah ಅವರು ಆಳಿಗಿಂತ ಕೀಳಾಗಿ ಕುರಿ ಕಾಯ್ತಾ ಇದ್ದಂಥವ್ರು ಸಿದ್ದರಾಮನ ಹುಂಡಿಯಲ್ಲಿ. ಈಗ ಅರಸುಗಿಂತ ಮೇಲಾಗಿ ಸುದೀರ್ಘ ರಾಜ್ಯಭಾರವನ್ನ ಮಾಡ್ತಾ ಇರೋದು. ಬರೋಬ್ಬರಿ ನಾಲ್ಕೂವರೆ ದಶಕದ ಬಳಿಕ ಅರಸು ದಾಖಲೆಯನ್ನ ಬ್ರೇಕ್ ಮಾಡುವಂತಹ ಕೆಲಸ Siddaramaiah ಅವರಿಂದ ಆಗಿದೆ. ನಾಲ್ಕೂವರೆ ದಶಕಗಳ ಬಳಿಕ ಅರಸು ದಾಖಲೆ ಅಳಿಸಿ ಹಾಕುವಂತಹ ಕೆಲಸ ಆಗಿದೆ ಅದೇ ಜಿಲ್ಲೆಯ Siddaramaiah ಅವರಿಂದ. ಕರ್ನಾಟಕದಲ್ಲಿ ಹೊಸ ದಾಖಲೆಯನ್ನ ಈ ಮೂಲಕ Siddaramaiah ಅವರು ಬರೆದಿದ್ದಾರೆ. ಇವತ್ತಿನಿಂದ Siddaramaiah ಹೊಸ ಶಕೆ ಆರಂಭ ಆಗಿದೆ. ದಿವಂಗತ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಬ್ರೇಕ್ ಮಾಡಿದ್ದಾರೆ. Siddaramaiah ಇನ್ನೂ ಸುದೀರ್ಘ ಕಾಲ ಆಳಿದ ರಾಜ್ಯದ ಮುಖ್ಯಮಂತ್ರಿ. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಇವತ್ತಿಗೆ, ಇವತ್ತಿನ ದಿನವನ್ನ ಹಿಡಿದು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಸಿಎಂ ಆಗಿದ್ದಾರೆ Siddaramaiah ಅವರು. ಎರಡ್ ಸಾವಿರದ ಏಳುನೂರ ತೊಂಬತ್ತೆರಡು ದಿನಗಳ ಕಾಲ ಸಿಎಂ ಆಗಿದ್ದು ದೇವರಾಜ್ ಅರಸ್ ಅವರು. ಎರಡ್ ಸಾವಿರದ ಏಳ್ನೂರ ತೊಂಬತ್ ಮೂರು ಪ್ಲಸ್ ದಿನಗಳ ಕಾಲ ಸಿಎಂ ಆಗಿರೋದು Siddaramaiah ಅವರು. ಇನ್ನ ಪ್ರತಿಯೊಂದು ದಿನವೂ ಕೂಡ ಹೊಸ ಹೊಸ ದಾಖಲೆಗೆ. ಇದುವರೆಗೆ ಇಪ್ಪತ್ತು ಸಿಎಂಗಳನ್ನ ಕರ್ನಾಟಕ ಕಂಡಿದೆ. ಯಾರೂ ಕೂಡ ಅರಸು ದಾಖಲೆಯನ್ನ ಮುರಿದಿರಲಿಲ್ಲ. ಆದ್ರೆ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಮುರಿದಿದ್ದಾರೆ. ದಾಖಲೆಯ ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ Siddaramaiah ಅವರು. ಇನ್ನ ನೆಕ್ಸ್ಟ್, devaraj urs ಅವರು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತವನ್ನ ನಡೆಸಿದವರಂತೆ. ಈ ಕಡೆ Siddaramaiah ಅವರು ಆಳಿಗಿಂತ ಕೀಳಾಗಿ ಕುರಿ ಕಾಯ್ತಾ ಇದ್ದಂಥವ್ರು ಸಿದ್ದರಾಮನ ಹುಂಡಿಯಲ್ಲಿ. ಈಗ ಅರಸುಗಿಂತ ಮೇಲಾಗಿ ಸುದೀರ್ಘ ರಾಜ್ಯಭಾರವನ್ನ ಮಾಡ್ತಾ ಇರೋದು. ಬರೋಬ್ಬರಿ ನಾಲ್ಕೂವರೆ ದಶಕದ ಬಳಿಕ ಅರಸು ದಾಖಲೆಯನ್ನ ಬ್ರೇಕ್ ಮಾಡುವಂತಹ ಕೆಲಸ Siddaramaiah ಅವರಿಂದ ಆಗಿದೆ. ನಾಲ್ಕೂವರೆ ದಶಕಗಳ ಬಳಿಕ ಅರಸು ದಾಖಲೆ ಅಳಿಸಿ ಹಾಕುವಂತಹ ಕೆಲಸ ಆಗಿದೆ ಅದೇ ಜಿಲ್ಲೆಯ Siddaramaiah ಅವರಿಂದ. ಕರ್ನಾಟಕದಲ್ಲಿ ಹೊಸ ದಾಖಲೆಯನ್ನ ಈ ಮೂಲಕ Siddaramaiah ಅವರು ಬರೆದಿದ್ದಾರೆ. ಇವತ್ತಿನಿಂದ Siddaramaiah ಹೊಸ ಶಕೆ ಆರಂಭ ಆಗಿದೆ. ದಿವಂಗತ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಬ್ರೇಕ್ ಮಾಡಿದ್ದಾರೆ. Siddaramaiah ಇನ್ನೂ ಸುದೀರ್ಘ ಕಾಲ ಆಳಿದ ರಾಜ್ಯದ ಮುಖ್ಯಮಂತ್ರಿ. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳ ಕಾಲ ಅರಸು ಅವರು ಮುಖ್ಯಮಂತ್ರಿ ಆಗಿದ್ರು. ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಇವತ್ತಿಗೆ, ಇವತ್ತಿನ ದಿನವನ್ನ ಹಿಡಿದು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಸಿಎಂ ಆಗಿದ್ದಾರೆ Siddaramaiah ಅವರು. ಎರಡ್ ಸಾವಿರದ ಏಳುನೂರ ತೊಂಬತ್ತೆರಡು ದಿನಗಳ ಕಾಲ ಸಿಎಂ ಆಗಿದ್ದು ದೇವರಾಜ್ ಅರಸ್ ಅವರು. ಎರಡ್ ಸಾವಿರದ ಏಳ್ನೂರ ತೊಂಬತ್ ಮೂರು ಪ್ಲಸ್ ದಿನಗಳ ಕಾಲ ಸಿಎಂ ಆಗಿರೋದು Siddaramaiah ಅವರು. ಇನ್ನ ಪ್ರತಿಯೊಂದು ದಿನವೂ ಕೂಡ ಹೊಸ ಹೊಸ ದಾಖಲೆಗೆ. ಇದುವರೆಗೆ ಇಪ್ಪತ್ತು ಸಿಎಂಗಳನ್ನ ಕರ್ನಾಟಕ ಕಂಡಿದೆ. ಯಾರೂ ಕೂಡ ಅರಸು ದಾಖಲೆಯನ್ನ ಮುರಿದಿರಲಿಲ್ಲ. ಆದ್ರೆ ದೇವರಾಜ್ ಅರಸು ದಾಖಲೆಯನ್ನ Siddaramaiah ಅವರು ಮುರಿದಿದ್ದಾರೆ. ದಾಖಲೆಯ ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ Siddaramaiah ಅವರು. ಇನ್ನ ನೆಕ್ಸ್ಟ್,